ಪತ್ರಕರ್ತ, ರೈತ ಸಂಘ ಹೆಸರಿನಲ್ಲಿ ವೀರನಗೌಡ ಗಾರಲದಿನ್ನಿ ರಾಯಚೂರು ಕೃಷಿ ಪರಿಕರ ಮಾರಾಟಗಾರರ ಮೇಲೆ ಮತ್ತು ಕೃಷಿ ಕಂಪನಿ ಪ್ರತಿನಿಧಿಗಳ ಮೇಲೆ ಬೆದರಿಕೆ ಹಾಕಿ ಹಣ ವಸೂಲಿ ಮಾಡುತ್ತಿದ್ದಾನೆ.
ತದನಂತರ ಈ ರಸಗೊಬ್ಬರಗಳನ್ನು MRPಗಿಂತ ಮೀರಿ ಮಾರಾಟ ಮಾಡ್ತಿದೆ. ರಸಗೊಬ್ಬರಗಳ ಏನಂತಂದರೆ, ತಮಗೆ ಗೊತ್ತಿದ್ದ ಮಾಹಿತಿ ಪ್ರಕಾರ ಪ್ರತಿ ರೇಖೆಗೂ ಒಂದೊಂದು ಸಾರಿ MRP change ಆಗುತ್ತೆ ಸರ್. ಯಾಕಂದರೆ ಅದು ಸೆಂಟ್ರಲ್ ಗೌರ್ಮೆಂಟ್ ಕಂಡೀಷನ್ ಎಲ್ಲ ಇರೋದ್ರಿಂದ ನಮ್ಮ ರಸಗೊಬ್ಬರ ಮಾರಾಟಗಾರರ ಹತ್ರ ಏನಾಗ್ತದೆ ಸರ್, ಫಸ್ಟ್ ಬಂದಿರತಕ್ಕಂಥದ್ದು MRP ಹೆಚ್ಚಿರ್ತತೆ, ನಂತರ ಇನ್ನೊಂದು ರೇಕ್ ಬಂದಿರ್ತತೆ, ಕಡಿಮೆ ಆಗಿರ್ತದೆ. ಇಲ್ಲಾಂದರೆ ಫಸ್ಟ್ ಕಡಿಮೆ ಇರ್ತದೆ ಸರ್, ಇನ್ನೊಂದು ರೇಕ್ ಬಂದಿರೋದು ಅದು ಹೆಚ್ಚಿಗಾಗಿರ್ತದೆ ಸರ್. ಆ ಪ್ರಕಾರನೇ ನಾವು POS machine ಪ್ರಕಾರ ನಮಗೆ ಕೃಷಿ ಇಲಾಖೆ ಏನಾಯ್ತದಲ್ಲ, ಇವನ್ POS machine ಪ್ರಕಾರನೇ ನಾವು ಖಾಲಿ ಮಾಡಿ ಮಾರಬೇಕು. ಅದರಂತೆ ನಿಯಮಾನುಗಳ ಸರನೇ ನಾವು ಮಾಡ್ತಾಯಿದ್ದೀವಿ.
ಅದು ಕೂಡ above MRP ಏನು ಬಿಲ್ ಮಾಡಲ್ಲ sir.
ಆ ಥರ ಮಾಡ್ತಾಯಿಲ್ಲ sir. Above MRP billing ಆಗಕ್ಕೆ ನಾವು ಬರೋದೇ ಇಲ್ಲ ಸರ್. ಅದು ಅಫೆನ್ಸ್ ಸರ್, ನಾವು ಮಾಡೋದಿಲ್ಲ,
ಇನ್ನೊಂದು ಆ POS ಮಿಷಿನಲ್ಲಿ ಬಿ MRP ಜಾಸ್ತಿ ಆಗಿದ್ರೆ POS machine ತಗೊಂಗಲ್ಲ sir.
ತಗೊಳ್ಳಲ್ಲ sir POS machine. ಆ ಥರ ಇರೋದ್ರಿಂದ ಆನಂತರ ಇನ್ನೂ ಬೇರೆ ಬೇರೆ ಇದೇ ರೀತಿ ಸೂಡೋಬಯ ಅಂತ ಹೇಳ್ತಾನೆ ಸರ್. ಇದ್ರಾಗ ಮಾತಿರೋದು ಸೂಡೋಬಯ ಅಂದರೆ ನಮಗೀಗ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ನಾವು G3 application ಹಾಕ್ಕೋಬೇಕು ಸರ್. ಕಂಪ್ನಿಗಳವರು ಆ G3 G2 application ಹಾಕ್ಕೊಂಡ್ಮೇಲೆ ಅವ್ರು ನಮಗೆ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ, ಹೌದಾ?
Certificate ಕೊಟ್ಟಂತನೇ ಮಾರಾಟ ಮಾಡ್ತೀವಿ ಸರ್.
G2 certificate ಕೊಟ್ಟ ನಂತರ ಆ ಸರ್ಟಿಫಿಕೇಟ್ಗಳ ಮುಖಾಂತರ ಅವನ್ನ ಇಟ್ಕೊಂಡು ಕೃಷಿ ಇಲಾಖೆಗೆ ಸಬ್ಮಿಟ್ ಮಾಡಿ ನಾವು ಆನ್ಲೈನಲ್ಲಿ ಅಪ್ಡೇಟ್ ಮಾಡಿ ಪ್ರಿನ್ಸಿಪಲ್ ಸರ್ಟಿಫಿಕೇಟ್ಗಳು ಅದ್ರ ಥರನೇ ನಾವು ಮಾರಾಟ ಮಾಡ್ತೀವಿ.
ಅವ್ರ
ಇದೆಲ್ಲ ಸುಳ್ಳು ಮಾಹಿತಿ ಕೊಟ್ಟಿದ್ದಾನೆ ಸರ್. ಅದಾದ ನಂತರ ಏನಂತಾನ, ತಾನು ಒಂದು ಕಂಪ್ನಿ ಪರಿಕರ ಮಾರಾಟದ ಪ್ರತಿನಿಧಿಯಾಗಿಯೂ ಈ ನಮ್ಮೆಲ್ಲರಿಗೆ ದೌರ್ಜನ್ಯದ ಮುಖಾಂತರ ತಾನು ವ್ಯಾಪಾರ ಮಾಡ್ಕೋಬೇಕಂತ ನೋಡ್ತಾನೆ ಸರ್. ಇದು ಭಾಳ ಖಂಡಿತ ಸರ್. ಯಾವುದೇ ರೀತಿಯಿಂದ ಇಲ್ಲಾಂದರೆ ನಾವು ರಾಯಚೂರಲ್ಲಿ ಇಷ್ಟು ನಾವು ರೈತರಿಗೆ ನಾವೇ ಈಗ ಬ್ಯಾಂಕಲ್ಲಿ ರೈತ ಸಾಲ ಕೇಳಕ್ಕೆ ಹೋದರೆ ಸಾಕಷ್ಟು ದಾಖಲೆ ಕೇಳ್ತಾರೆ ಸರ್. ನಮ್ಮ ಡೀಲರ್ಗಳು ಒಂದು ದಾಖಲೆ ತೆಗೆದುಕೊಳ್ಳದೆ ಅವರಿಗೆ 10 ಲಕ್ಷ, 20 ಲಕ್ಷ, 30 ಲಕ್ಷ ನಮ್ಮ ನಮ್ಮ ಕೃಷಿ ಪರಿಕರ ಮಾರಾಟಗಾರರು ಅವ್ರಿಗೆ ಇನ್ವೆಸ್ಟ್ ಮಾಡ್ತೀವಿ ಸರ್ ನಾವು.
ಸುಮಾರು ಒಂದು 500 ಕೋಟಿ ಸರ್, ನಮ್ಮ ತಾಲೂಕು ಒಂದು 500 ಕೋಟಿ ಸಾಲ ಕೊಡ್ತೇವೆ ಸರ್. 500 ಕೋಟಿ, 500 ಕೋಟಿ ಮಿನಿಮಮ್ ಸರ್ ಪರ್ ಆ್ಯನಮ್.
ಆ ಥರ ಸಾಲ ಯಾವುದೇ ಒಂದು ಡಾಕ್ಯುಮೆಂಟ್ ಇಲ್ಲ, ಒನ್ಲಿ ನಂಬಿಕೆ ಮೇಲೆ ನಮ್ಮ ಬಿಸ್ನೆಸ್ ನಡೀತದೆ ಸರ್. ಆತ ಎಲ್ಲ ಗೊತ್ತಿದ್ದು ಇದೇ ಲೈನಲ್ಲಿ 10 ವರ್ಷ ಕೆಲಸ ಮಾಡಿ ಈ ಥರ ಸುಮ್ಮನೆ ದುಡ್ಡು ತಗೊಳಕ್ಕೆ, ಬೆದರ್ಸೋಕೆ, ಈ ಥರ ದುಡ್ಡು ಕಾಣಕ್ಕೆ ಯಾವುದೋ ಒಂದು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು ಆ ಚಾನಲ್ಗಳಿಗೆ ಕೊಡೋದು, ಅವ್ರಿಗೆ ಬೆದರ್ಸೋದು, ಆಮೇಲೆ ದುಡ್ಡು ಕೇಳೋದು, ಪೇಪರಿಗೆ ಹಾಕ್ಸೋದು, ಅವ್ರನ್ನೆಲ್ಲ ಈ ಥರ ಮಾಡ್ತಾನೆ.
ಪೇಪರ್ಗೆ ಹಾಕ್ಸೋದು.
ದಯವಿಟ್ಟು ತಾವು ಕ್ರಮ ಕೈಗೊಳ್ಬೇಕಂತೇಳಿ ವಿನಂತಿ ಸರ್. ಒಂದು ನಿಮಿಷ, ಈ ಕಡೆ ಬರ್ರಿ, ಎಲ್ಲರೂ ಹಿಂದೆ ಬರ್ರಿ.
ಸರ್, ಈ ಕಡೆ.
ಏನಂತ ಇದು ಸೀಡ್ಸು 850 ರೂಪಾಯಿ ಮಾರಾಟ ಮಾಡ್ತೀರಾ ನೀವು, ಇದ್ದರೆ ಇದ್ರ ಮೇಲೆ ಜಾಸ್ತಿ ಮಾರ್ತೀರಿ ಅಂತ. ಅದು ವರ್ಷ ವರ್ಷ ಸೀಡ್ಸ್ದು ಚೇಂಜ್ ಆಗ್ತಿರ್ತದೆ ಸರ್ MRP. ಅದು ರಾಜ್ಯ ಸರ್ಕಾರ ಈ ಸಲ 901 ರೂಪಾಯಿ ಅವರೇ ಫಿಕ್ಸ್ ಮಾಡಿದ್ದಾರೆ ಸರ್. ತದನಂತರ ಇವರು ನಮ್ಮ ಕಂಪ್ನಿಗೆ ಒಬ್ಬ ಪ್ರತಿನಿಧಿಯಾಗಿ ಆಮೇಲೆ ರೈತ ಸಂಘದ ತಾಲೂಕು ಅಧ್ಯಕ್ಷ ಅಂತ ಹೇಳ್ಕೊಂಬಿಟ್ಟು ನಮಗೆಲ್ಲ ಕೆಲವು ಜನ ಕಂಪ್ನಿಯವ್ರಿಗೆ ಬೆದರಿಕೆ ಆಗೋದು, ನೀವು ಫರ್ಟಿಲೈಸರ್ MRPಗಿಂತ ಜಾಸ್ತಿ ಮಾರಾಟ ಮಾಡ್ತೀರಿ, ಆನಂತರ ಫರ್ಟಿಲೈಸರ್ MRPಗಿಂತ ಜಾಸ್ತಿ ಅಂದರೆ ಸರ್, ಅದು ಸೆಂಟ್ರಲ್ ಗೌರ್ಮೆಂಟಲ್ಲಿ ಇರ್ತದೆ ಸರ್ ಸಬ್ಸಿಡಿ ಮಟೀರಿಯಲ್. ಅದು ಒಂದೊಂದು ರೇಕಿಗೆ ಒಂದೊಂದು ಸಾರಿ ಇದು ಚೇಂಜ್ ಆಗುತ್ತೆ ಸರ್ MRP. First ಒಂದು ಸಲ ಹೆಚ್ಚಿನ ರೇಟಿಗೂ ಬರ್ಬೋದು ಸರ್, ತದನಂತರ ಅದ್ರ ಕಡಿಮೆ ರೇಟಿಗೂ ಬರ್ತದೆ. ಆನಂತರ ಮೊದಲು ಕಡಿಮೆ ರೇಟಿಗೆ ಬಂದು ತದನಂತರ ಹೆಚ್ಚಿನ ರೇಟಿಗೂ ಬರ್ತದೆ ಸರ್. ಅದ್ರ ಪ್ರಕಾರ ನಾವು POS machine ಅಂದರೆ ರೈತನ ತಂಬು ತಗೊಂಡು ನಾವು ಮಾರಾಟ ಮಾಡ್ತೀವಿ ಸರ್. ಅದು MRPಗಿಂತ ಹೆಚ್ಚಿಗೆ ಬಿಲ್ ಹಾಕೋಕೆ ಅಲ್ಲಿ ಅವಕಾಶ ಇಲ್ಲ ಸರ್, ಅದನ್ನ ತಗೊಳ್ಳೋದೇ ಇಲ್ಲ ಸರ್ ಅದು ಮಷೀನ್ ಆನ್ಲೈನಲ್ಲಿ. ಆ ಥರ ಇದೆ. ಸುಮ್ಮನೆ ನಮ್ಮ ಮೇಲೆ ಏನು ಅಪವಾದ ಹೊರಿಸ್ತಾನೆ ಸರ್. ಒಂದು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡಾನ ಸರ್. ಆ ಚಾನಲ್ ಮಾಡ್ಕೊಂಡು ಸೀಡ್ಸು ಈ ಥರ ಮಾಡ್ತಾರೆ, ಆ ಥರ ಮಾಡ್ತಾರೆ, ಡೂಪ್ಲಿಕೇಟ್ ಮಾಡ್ತಾರೆ ಅಂತೆಲ್ಲ ಹಬ್ಬಿಸ್ತಾನೆ ಸರ್. ಅದರಿಂದ ರೈತರಿಗೆ ತಪ್ಪು ಮಾಹಿತಿ ಹೋಗ್ತೈತೆ ಸರ್ ನಮ್ಮಲ್ಲಿ. ಆನಂತರ ನಾವು ಬೀಜ ದಾಸ್ತಾನು ಎಲ್ಲ ಬೋರ್ಡ್ ಹಾಕಿರ್ತೀವಿ ಸರ್, ಫರ್ಟಿಲೈಸರ್ದು ಅದನ್ನೇ ಎಲ್ಲದು. ಆನಂತರ ಸೂಡೋಬಯೋ ಅಂತ ಹೇಳ್ತಾನೆ ಸರ್. ಸೂಡೋಬಯೋ ಅಂತಂತಂದರೆ ಇದನ್ನು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದಲ್ಲಿ G2 G3ಗೆ ಕಂಪ್ನಿಗಳವರೇ ಅಪ್ಲಿಕೇಶನ್ ಹಾಕ್ಯಂತೀವಿ ಸರ್. ಆ G2 G3 application ಅದು ಆ ಸರ್ಟಿಫಿಕೇಟ್ ಬಂದಮೇಲೆ ನಾವು ಕೃಷಿ ಇಲಾಖೆ ಒಳಗೆ ಅದನ್ನ ಎಂಟ್ರಿ ಮಾಡಿಸಿ ಅದನ್ನು ಡೀಲರ್ಗಳಿಗೆ ಕೊಡ್ತಾರೆ, ಡೀಲರ್ ಮಾರಾಟ ಮಾಡ್ತಾರೆ ಸರ್. ನಾವಂಥ ಕಳಪೆ ಬೀಜಗಳನ್ನು ನಾವು ಮಾರಾಟ, ಬೀಜ ರಸಗೊಬ್ಬರ ಅವು ಏನನ್ನ ಮಾರಾಟ ಮಾಡಿದರೆ, ಈಗ ನಾವೆಲ್ಲ ಪರಿಕರ ಮಾರಾಟಗಾರರು ಒಬ್ಬೊಬ್ಬ ರೈತರಿಗೆ 20 ಲಕ್ಷ, 25, 30, 40 ಲಕ್ಷ ಈ ಥರ ನಾವು ಅವರಿಗೆ ಉದ್ರಿ ರೂಪದಲ್ಲೇ ಕೊಡ್ತೀವಿ ಸರ್ ರೈತರಿಗೆ. ನಾವೇ ಅವರಿಗೆ ಕಳಪೆ ಏನನ್ನ ಕೊಟ್ಟಿವಿ ಬೀಜ ಗೊಬ್ಬರ ಔಷಧಗಳಂತಂತಂದರೆ ಅವ್ರಿಗೆ ಬೆಳೆ ಬರಲ್ಲ ಸರ್. ಆ ಬೆಳೆ ಬರಲಿಲ್ಲ ಅಂದರೆ ಅವ್ರು ನಮಗೆ ಬಾಕಿನೇ ಕಟ್ಟೋದಲ್ಲ ಸರ್. ಅದಕ್ಕಾಗಿ ನಾವು ಅವರಿಗೆ ತಿಳಿಸಿ ಹೇಳಿ ಒಳ್ಳೆಯವೇ ಕೊಡ್ತೀವಿ ಸರ್. ಈತ ಸುಮ್ಮನೆ ಒಂದು ರೈತ ಸಂಘದ ಅಂತ ಹೇಳ್ಬಿಟ್ಟು ಹ್ಞೂ ಸರ್.
ವಿಚಾರಣೆ ಮಾಡಿಸ್ತೀನಿ.
ಅದಕ್ಕೆ ದಯವಿಟ್ಟು ತಾವು ಇವ್ರ ಮೇಲೆ
ಸರ್ ನಾವೆಲ್ಲ ಬಂದು
ವಿಚಾರಣೆ ಮಾಡಿಸ್ತೀನಿ. ಮತ್ತೆ ಯಾರು ನಿಮ್ಮ ಪದಾಧಿಕಾರಿಗಳು ಕರೆಸ್ತೀನಿ.
ಸರ್ ಪದಾಧಿಕಾರಿಗಳು
ನಿಮ್ಮ ಪದಾಧಿಕಾರಿ ಕರೆಸಿ ಒಂದು ಸ್ವಲ್ಪ ವಿಚಾರಣೆ ಮಾಡಿಸ್ತೀನಿ.
ಹ್ಞೂ
ಸರ್ ನಮ್ದೇನೋ ಸರ್, ಇವೆಲ್ಲ ಬಂದಿದ್ದರೆಲ್ಲ ಪರಿಕರ ಮಾರಾಟಗಾರರು ಪ್ಲಸ್ ಕಂಪನಿ ಪ್ರತಿನಿಧಿಗಳು ಸರ್.
ಕಂಪನಿ ಪ್ರತಿನಿಧಿಗಳೆಲ್ಲರೂ ಸೇರಿ ಫೋನ್ ಮಾಡೋದು, ದುಡ್ಡು ಕೊಟ್ಟರೆ ಬಿಟ್ಬಿಡೋದು.
ಇವೆಲ್ಲ 100 150 ಮಾನ್ಯ ಈಗ ಸರ್, ಈಗ ತಾನೇ ನಾವು ಮಾನ್ಯ ಜಿಲ್ಲಾಧಿಕಾರಿ ಸಾಹೇಬರಿಗೆ ಕೊಟ್ಟು ಬಂದೀವಿ ಸರ್ ಲೆಟರ್.
ಕೊಟ್ಟು ಬಂದಿದ್ದೀರಾ?
ಅಲ್ಲಿ ಕೊಟ್ಟು ಬಂದೀವಿ ಸರ್, ಕೃಷಿ ಇಲಾಖೆಗೆ ಕೊಟ್ಟು ಬಂದೀವಿ ಸರ್ ಎಲ್ಲರಿಗೆ.
ಜಿಲ್ಲಾಧಿಕಾರಿಗಳಿಗೂ ಮತ್ತು ಕೃಷಿ ಇಲಾಖೆಯವರಿಗೂ ಕೊಟ್ಟಿವಿ ಸರ್. ಮತ್ತು ತಮಗೆ ಒಂದು ಗಮನಕ್ಕೆ ತರಬೇಕು ಅಂತ ಹೇಳ್ಬಿಟ್ಟು ನಾವು
ತಮ್ಮ ಗಮನಕ್ಕೆ ತರಬೇಕಂತ ತಮ್ಮ ಗಮನಕ್ಕೆ ಕೊಟ್ಟಿದ್ದೀವಿ ಸರ್.
ಆಯಿತು, ತಂದಿದ್ದೀರಿ, ಒಳ್ಳೇದಾಯಿತು.
ಎಲ್ಲರೂ ಸೇರಿ ಇಲ್ಲಿಗೆ ಬಂದಿದ್ದೀವಿ ಸರ್.
ನಾನು ವಿಚಾರಣೆ ಮಾಡಿಸ್ತೀನಿ.
ಹಾಂ ಸರ್.
ಏನಿದೆ ಅದು ಮಾಡೋಣ.
ಅದೇ ಸರ್.
ಸರ್ ಧನ್ಯವಾದ.
ಯಾಕಂದ್ರೆ ಇಶ್ಯೂ ಆಗ್ತದೆ.
ಹಾಂ ಸರ್. ಸರ್.